ಅಣ್ಣ, ತಮ್ಮ ಹೆಸರು ಹೇಳಿ?
ನನ್ನ ಹೆಸರು ಬೊಮ್ಮಯ್ಯ.
ಬೊಮ್ಮಾಯಿಯವರೇ, ಊರು?
ಊರು ಬುಡ್ನಟ್ಟಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು.
ಹಾಂ ಹಾಂ ಈಗ ಹಿರಿಯೂರು ಕಡೆ ಬಂದಿದ್ದೀರಾ?
ಹಿರಿಯೂರು ಕಡೆ ಬಂದಿದ್ದೀವಿ.
ಹಾಂ, ವಲಸೆ ಎಷ್ಟು ದಿನ ಆಯ್ತು ನೀವು ಊರು ಬಿಟ್ಟು?
ಆಗಲೇ ಹೋದ ವರ್ಷ ಜನವರಿ ತಿಂಗ್ಳಿಗೆ ಬಂದರು.
ಹೌದಾ?
ಹ್ಞೂ, ಜನವರಿ ತಿಂಗ್ಳಿಗೆ ಬಂದರು.
ಹಾಂ, ಓಕೆ. ಯಾವ್ಯಾವ ಊರ ಕಡೆ ಹೋಗ್ತೀರಾ ನೀವು?
ನಾವು ದಾವಣಗೆರೆ ಕಡೆ ಹೋಗ್ತೀವಿ, ಚಿತ್ರದುರ್ಗ ಚಿತ್ರದುರ್ಗ ಕಡೆಗೆ ಹೋಗ್ತೀವಿ, ಹಿರಿಯೂರು ಕಡೆಗೆ ಬರ್ತೀವಿ, ಅನಂತಪುರ ಕಡೆಗೆ ಹೋಗ್ತೀವಿ.
ಹಾಂ ಹಾಂ ಓ, ಭಾಳ ದೂರ ಓಡಾಡ್ತೀರಾ ನೀವು.
ಹಾಂ, ಓಡಾಡ್ತೀವಿ.
ಅದೇ ಅದೇ. ಎಷ್ಟು ವರ್ಷದಿಂದ ನೀವು ಕುರಿ ಕಾಯೋದು?
ನಾವು ಎರಡು ಸಾವಿರದ ಹನ್ನೊಂದರಾಗ್ಲಿದ್ದ ಕಾಯ್ತಾಯಿದ್ನಿ.
ನೀವು ನೀವು ಅಪ್ಪರು ಮ ಕಾಯ್ತಿದ್ರಾ ಮುಂಚೆ?
ಹ್ಞೂ, ಅದಕ್ಕೆ ಮುಂಚೆಗೆ ಅವರು ನಮ್ಮ ತಾತ ಮುತ್ತಾತ ಕಾಲಲ್ಲಿದ್ದ ನಮ್ಮ ಕುರಿನೇ.
ಹಾಂ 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 ನಿಮ್ದು ಇದೇ ಕುಲ್ಕಸ್ಬು ಅಲ್ವಾ?
ಹ್ಞೂ, ಹಾಂ, ಇದೇ ಕಸಬು ನಮ್ಮದು. ಹ್ಞೂ ಹಾಂ, ಕುರಿ ಕಾಯೋದು.
ಕುರಿ ಕಾಯೋದೇನೆ. ಹಾಂ ಹಾಂ ಇವೆಲ್ಲ ಜವಾರಿ ಕುರಿಗಳಲ್ಲ ಇವು?
ಹಾಂ, ಎಲ್ಲ ಜವಾರಿ ಕುರಿಗಳು ಇವು.
ನಾಟಿ ಅಂತೀರಾ ಏನಂತೀರಾ ನಿಮ್ಮ ಕಡೆ?
ನಾಟಿ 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 ಕುರಿಗಳೇನೆ ಇವು. ಪರ್ಸಂಪುರದ ಸೈಡು ಮೊಸು ಕುರಿ.
ಮಸುಕು ಕುರಿ ಅಂತೀರಾ?
ಹಾಂ, ಮೊಸು ಕುರಿ.
ಅದೇ ಅದೇ, ಯಾಕೆಂದರೆ ಇವು ಕಪ್ಪು ಕುರಿನೂ ಕರಿ ಕುರಿನೂ ಅಲ್ಲ.
ಅಲ್ಲಲ್ಲ, ಆ ನಾಟಿ ಎಲ್ಲ ಹೋಗ್ಬಿಟ್ಟು ಇವೆಲ್ಲ ಮೊಸು ಕುರಿ ಇವು. ಇವು ಒಂಥರ ಜಾತಿ.
ಅದೇ ಅದೇ, ಇವು ಕೂಡ ಕಡಿಮೆ ಆಗ್ಬಿಟ್ಟವು ಇವು ಅಲ್ಲ, ಇವು ಜಾಸ್ತಿ ಸಿಗಲ್ಲ ಇವು.
ಹ್ಞೂ, ಹಾಂ, ಕಡಿಮೆ ಆಗಿದೆ, ಇದು ಸಿಗಲ್ಲ.
ಹಾಂ, ಕರಿ ಕುರಿ ಸಿಗ್ತದೆ, ಕೆಂಪು ಕುರಿ ಸಿಗ್ತದೆ,
ಕೆಂಪು ಕುರಿ ಸಿಗ್ತದೆ, ಕರಿ ಕುರಿ ಸಿಗಲ್ಲ.
ಇವು ಸಿಗಲ್ಲ ಈ ಥರ ಮಸುಕು ಕುರಿಗಳು ಕಡಿಮೆ.
ಈ ಥರ ಮೊಸರು ಕುರಿನೂ ಸಿಗಲ್ಲ. ಹ್ಞೂ, ಪರವಾಗಿಲ್ಲ.
ಹಾಂ, ಪರವಾಗಿಲ್ವಾ ಜೀವನ?
ನಮ್ಮೂರ ಕಡೆ ಹೋಗಾಗಲೇ ಎರಡು ವರ್ಷದಿಂದ ಮಳೆನೇ ಇಲ್ಲ.
ಹಾಂ.
ಅದಕ್ಕೋಸ್ಕರ ನಾವು ಇದೆಲ್ಲ ಇತ್ಲಾಗ ಮೇವಿದ್ದಿದ್ದ ಕಡೆಗೆ ಬಂದು ಮೇಯ್ಸ್ಕೊಂಡು ಹೋಗ್ತೀವಿ.
ಓ, ನೀವು ವರ್ಷಗಟ್ಟಲೆ ನೀವು ಹೊರಗಡೆ ಊರಿಂದ ಹೊರಗಡೆ ಇರ್ತೀರಲ್ಲ, ಎಷ್ಟು ಕಷ್ಟ ಇರುತ್ತೆ.
ಹಾಂ, ಕಷ್ಟ, ಮಸ್ತ್ ಕಷ್ಟ ಐತೆ.
ಹಾಂ
ಹಾಂ, ಏನು ನಮಗೇನು ಮಾಡಬೇಕು, ನಮ್ಮ ಹೊಟ್ಟೆ ತಪ್ಪತ್ರಿಗೆ ಮಾಡ್ಬೇಕಂತಂದು ಮಾಡ್ತಾಯಿದ್ದೀವಿ.
ಹಾಂ ಬಿಸಿಲು, ಚಳಿ, ಮಳೆ.
ಹಾಂ, ನೀರಿಂದು ಮೇವಿದ್ರೆ ನೀರಿರಲ್ಲ, ನೀರಿದ್ದರೆ ಮೇವಿರಲ್ಲ.
ಹಾಂ,
ಹ್ಞೂ, ಎಲ್ಲ ಏನು ಹಿಂಗೆ ಮಾಡ್ಕೊಂಡು ಹೋಗೋದು.
ನೀವು ಎಷ್ಟು ಜನ ಇರ್ತೀರಾ?
ನಾವು ಮೂವರು ಇರ್ತೀವಿ.
ಮೂವರು ಇರ್ತೀರಿ. ಎಷ್ಟು ಕುರಿ ಅಂದರೆ?
ಹ್ಞೂ, ಎಲ್ಲ ಒಂದು ಇನ್ನೂರೈವತ್ತು ಇದಾವೆ, ಇನ್ನೂರೈವತ್ತು ಇದಾವೆ.
ಇನ್ನೂರೈವತ್ತಿದ್ದಾವೆ. ನೀವು ಮೂವರೇ ಮೇಯ್ಸ್ಕೊಂಡು ಹೋಗ್ಬಿಡ್ತೀರಾ?
ಹಾಂ, ನಮ್ಮ ಮೂವರೇ ಮೇಯ್ಸ್ಕೊಂಡು ಹೋಗ್ತೀವಿ.
ಮರಿಗಳು ಎಲ್ಲಿ ಅವ
ಮರಿಗಳು ಒಂದು ಒಂದು ಎಪ್ಪತ್ತು ಎಂಬತ್ತು ಇದಾವೆ.
ಎಲ್ಲಿ ಎಲ್ಲಿ ಯಾವ್ರ ಹತ್ರ ಇದ್ದೀರಾ?
ಈಗ ಇಲ್ಲೇ ಇಲ್ಲೇ ಇದೀವಿ ಪಕ್ಕದಲ್ಲಿ, ಗೋ ಇಲ್ಲಿ ರೋಡ್.
ಅಲ್ಲಿ ಹೆಣ್ಮಕ್ಳು ಇದ್ದಾರಾ ಅಲ್ಲಿ?
ಹಾಂ, ಹೆಣ್ಮಕ್ಳು ಇದ್ದಾರೆ.
ನೀವು ಅಡುಗೆ ಮಾಡಿಕೊಂಡು?
ಹಾಂ, ಅಡುಗೆ ಮಾಡ್ಕೊಂಡು ಹೆಣ್ಮಕ್ಳು ಬಂದದ.
ಹಾಂ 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 ನೋಡಿ, ಒಂಥರ ನಿಮ್ಮದು ಬೈಲಲ್ಲೇ ಜೀವನ ಆಗೋಯ್ತದಲ್ಲ.
ಹ್ಞೂ, ಹಾಂ, ಬೈಲಲ್ಲೇ ಜೀವನ.
ಹಾಂ, ನಿಮ್ಮ ಮರಿಗಳು ಎಲ್ಲಿ ಮಾರ್ತೀರಾ?
ಚಿತ್ರದುರ್ಗ ಚಿತ್ರದುರ್ಗ ಹಿರೂರು, ಹಾಂ, ಅವೆರಡೇ ಮಾರ್ಕೆಟೇ ನಾವು ಓಡಾಡೋದು.
ಹಾಂ, ಮಾರ್ಕೆಟಲ್ಲಿ.
ಹ್ಞೂ, ಅತ್ಲಾಗ ಹೋದ್ರೆ ಬೇಕಾದ ಆ ಜಿಲ್ಲೆ ಈ ಜಿಲ್ಲೆಗೆಲ್ಲ ಹೋಗ್ತಾಯಿದ್ವಿ.
ಹಾಂ ಹಾಂ ಬನ್ನಿ, ಹೊಡೀರಿ ಹೊಡೀರಿ ಹೋಗಿ.
ನೋಡಿ, ಕಣ್ಣು ಇಟ್ಟೇ ಇರ್ಬೇಕು ಅದ್ರ ಮೇಲಲ್ವಾ?
ಹಾಂ, ಇರಲ್ಲ, ಇಲ್ಲಾಂದ್ರೆ ನಾವು ಜಗಳ.
ಹೌದೌದು, ಪಾಪ ಅವರು ಇರ್ತಾರಲ್ಲ ರೈತರು.
ಅವರು ಮಳೆ ಇಲ್ಲ ಬೆಳೆ ಇಲ್ಲ, ಮೇಲೆ ಮೇಲೆ ಬಂದ್ಬಿಡ್ತಾರೆ.
ಹಾಂ, ಅವ್ರಿಗೂ ಹೌದೌದು.
ಸುಮ್ಮನೆ ಇಲ್ಲಾಂದ್ರೆ ಕುರಿ ಹಿಡ್ಕೊಂಡು ಹೋಗ್ತಾರೆ, ಇಲ್ಲಾಂದ್ರೆ ಯಾತ್ರೆಗಂದ್ರೆ ಅದ್ರಾಗ ಹೊಡೆದು ಬಿಡ್ತಾರೆ.
ಹಾಂ, ಎಷ್ಟು ಕಷ್ಟ ಇರ್ತದೆ ನೋಡಿ ಪಾಪ ಆ ಕುರಿಗಳು. ಅವ್ರಿಗೆ ಏನು ಗೊತ್ತು, ನೀವು ಅದನ್ನು ಇದು ಮಾಡಬೇಕು.
ಹಾಂ, ಅವಕ್ಕೇನು ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ.
ಹಾಂ, ಮೂಕ್ ಜನ ಮೂಕ್ ಮೂಕ್ ಪ್ರಾಣಿಗಳು.
ಹಾಂ, ಮೂಕ್ ಪ್ರಾಣಿಗಳು.
ಹಾಂ, ಹೆಂಗಪ್ಪ ಎಷ್ಟು ದುಡಿಮೆ ಮಾಡ್ತೀರಾ ವರ್ಷಕ್ಕೆ?
ನಮ್ಮದು ವರ್ಷಕ್ಕೊಂದು ಮೂರು ಲಕ್ಷ ನಾಲ್ಕು ಲಕ್ಷ ಆಗ್ತೈತೆ.
ಹಾಂ ಹಾಂ ಹಾಂ. ಇದು ಹೊರಗಡೆ ಬಂದರೆ ನಿಮಗೆ ಗೊಬ್ಬರ ಎಲ್ಲಿ ಇದಾಗುತ್ತೆ?
ಗೊಬ್ಬರ ತಿಂಗ್ಳಿಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಗೊಬ್ಬರ ಆಗುತ್ತೆ.
ಸಿಗುತ್ತಾ? ಕೊಡ್ತಾರಾ ಅವರು?
ಹಾಂ, ಕೊಡ್ತಾರೆ.
ಅಂದರೆ ಹೊಲದಲ್ಲಿ ಯಾರಾದರೂ ಬಿಡ್ತಿರಲ್ಲ?
ಹೊಲದಲ್ಲಿ ಮಂದಿ ಬಿಟ್ಟರೆ ದಿವಸ ಮುನ್ನೂರು ರೂಪಾಯಿ ಕೊಡ್ತಾರೆ, ಮುನ್ನೂರು ಐನೂರು ಕೊಡ್ತಾರೆ.
ಹೌದಾ?
ಹ್ಞೂ ಹಾಂ, ಖರ್ಚಿಗೆ ಆಗುತ್ತೆ.
ಖರ್ಚಿಗೆ ಆಗ್ಬಿಡ್ತದೆ ಅದು. ಹಾಂ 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 ಹಾಂ. ನೋಡಿ ಎಷ್ಟು ಕಷ್ಟ ಬಿದ್ದು ಮಾಡ್ತೀರಾ ನೀವು ಹೊರಗಡೆ ಬಂದು ಹೆಂಗಸ್ರು ಮಕ್ಕಳ ಜೊತೆ.
ಹಾಂ, ಹೌದು, ಮಾಡ್ತೀವಿ. ಹಾಂ,
ಹಾಂ, ನೀವು ಎಲ್ಲಿವರೆಗೂ ಓದಿದ್ರಿ?
ನಾವು ಎರಡನೇ ಕ್ಲಾಸ್ವರೆಗೂ ಓದಿದ್ವಿ, ಬಿಟ್ಬಿಟ್ವಿ.
ಬಿಟ್ಬಿಟ್ರೆ ಆಮೇಲೆ? ಹಾಂ ಹಾಂ ಹಾಂ. ಹೆಂಗೋ ಬಿಡಿ, ಇದರಲ್ಲಿ ದುಡಿಮೆ ಇದೆಯಲ್ಲ, ದುಡಿಮೆ ಇದೆ.
ಹಾಂ, ದುಡಿಮೆ ಐತೆ. ಕಷ್ಟ ಇದ್ದ ಕಷ್ಟ ಇದ್ದಷ್ಟು ಸುಖ ಐತೆ.
ಅದೇ ಅದೇ ಕಷ್ಟ ಇದೆ.
ಹ್ಞೂ
ಒಂದು ದಿನನೂ ನಿಮ್ಮ ರಜಾ ಇರಲ್ಲ ನಿಮಗೆ, ಎದು ರಜಾ ರೆಸ್ಟ್ ತಗೊಳಂಗಿಲ್ಲ, ರೆಸ್ಟ್ ಇಲ್ಲ.
ಹಾಂ, ಈ ರಜಾನೇ ಇರಲ್ಲ, ರೆಸ್ಟ್ ಇಲ್ಲ, ಏನೋ ಬ ಬದ್ಲಿ ಹೋಗ್ಬೇಕು.
ಹಾಂ ಹಾಂ, ಯಾರಾದರೂ ಬಂದರೆ ನೀವು ಊರಿಗೆ ಹೋಗ್ಬೇಕು ಅಂದರೆ ಯಾರಾದರೂ ನೀವು ಇನ್ನೊಬ್ರು ಬಂದರೆ ಹೋಗ್ಬೇಕಾಗುತ್ತೆ.
ಹ್ಞೂ ಇನ್ನೊಬ್ರು ಬರಲೇಬೇಕು, ಯಾರನ್ನೇ ಕಾವಲಿಟ್ಟು ಹೋಗ್ಬೇಕು.
ಅದೇ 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 ಅದೇ. ತಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ.
ಡಬಲ್ ಒಂಬತ್ತು ನಲವತ್ತೈದು ತೊಂಬತ್ತೊಂದು ಮೂವತ್ತಾರು ಅರವತ್ತೈದು.
ಹಾಂ, ನಮ್ಮ ವೀಕ್ಷಕರು ಏನಾದರೂ ಕರೆ ಮಾಡ್ತಾರೆ, ಏನಾದರೂ ವಿವರ ಬೇಕು ಅಂದರೆ ಮಾತಾಡಿ ಅವ್ರ ಹತ್ರ.
ಹ್ಞೂ ಆಯಿತು, ನಮಸ್ಕಾರ.
ಆಯ್ತಣ್ಣ, ನಮಸ್ಕಾರ ಅಣ್ಣ.